ತಂದೆ ತಾಯಿ ಹೆಸರನ್ನ ಜೀವಂತವಾಗಿಡಲು ಸಾಮಾಜಿಕ ಸೇವೆ ಮಾಡಬೇಕು ಅಂತ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಕರೆ ನೀಡಿದರು. ಕನ್ನಡ ಸೇನೆ ಮಂಜುನಾಥ್ ಅವರ ತಂದೆಯಾದ ದಿವಂಗತ ಚಿಕ್ಕಣ್ಣ ಅವರ ಐದನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ಮಮತೆಯ ಮಡಿಲು ನೇತೃತ್ವದಲ್ಲಿ ಮಧ್ಯಾಹ್ನದ ಊಟ ವಿತರಿಸಿ ಅವರು ಮಾತನಾಡಿದರು. ಜನ್ಮವನ್ನ ಕೊಟ್ಟ ತಂದೆ ತಾಯಿ ಋಣವನ್ನ ತೀರಿಸೋದಕ್ಕೆ ಸಾಧ್ಯವೇ ಇಲ್ಲ. ಜೀವಂತವಿದ್ದಂಥ ಸಂದರ್ಭದಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು. ಕಾಲವಾದರೂ ಅವರ ಹೆಸರುಗಳನ್ನು ಜೀವಂತವಾಗಿಡಬೇಕು. ನನ್ನ ಆತ್ಮೀಯ ಗೆಳೆಯರಾದ ಕನ್ನಡ ಸೇನೆ ಮಂಜುನಾಥ್ ಅವರು ನಮ್ಮ ತಂದೆ ಹೆಸರಿನಲ್ಲಿ ಕಾರ್ಯಕ್ರಮ, ಜನ ಮೆಚ್ಚಿದ ಕಾರ್ಯಕ್ರಮ, ಹಸಿದು ಬಂದ ಜನರಿಗೆ ಊಟ ವಿತರಿಸುವುದು ಮಹಾಪುಣ್ಯದ ಕೆಲಸ. ಇಂತಹ ಕೆಲಸಗಳು ಸಮಾಜದಲ್ಲಿ ಹೆಚ್ಚು ನಡಿಬೇಕು ಅಂತ ತಿಳಿಸಿದರು.
ಗೌರವಾನ್ವಿತ ಶ್ರೀ ದಿವಂಗತ ಚಿಕ್ಕಣ್ಣನವರ ಗೌರವಾರ್ಥ ಇವತ್ತು ಅವರ ಸುಪುತ್ರರಾದ ಕನ್ನಡ ಸೇನೆಯ ಹೋರಾಟಗಾರರು, ನಾಡು ನುಡಿ ಜಲ ಭಾಷೆ ಅಂದಾಗ ಮುಂಚೂಣಿಯಲ್ಲಿ ಬರುವಂಥ ಮಂಜುನಾಥ್ ರವರು ನನ್ನ ಆತ್ಮೀಯರು ಕೂಡ.
ಮುಂದೆ ಬನ್ನಿ, ಮುಂದೆ ಬಾ ತಮ್ಮ.
ಅವರು ತಮ್ಮ ತಂದೆಯ ಐದನೇ ಪುಣ್ಯ ಸ್ಮರಣೆಯನ್ನ ಒಂದು ವಿಶೇಷವಾಗಿ ಹಾಗೂ ಅರ್ಥಪೂರ್ಣವಾಗಿ ಮಾಡಬೇಕು ಅಂತೇಳಿ ಮಮತೆಯ ಮಡಿಲು ಇದರಲ್ಲಿ ಅನ್ನದಾನವನ್ನ ಮಾಡುವುದರ ಮೂಲಕ, ಜೊತೆಗೆ ರೈತ ಹೋರಾಟಗಾರರಾದ ಚಂದ್ರಣ್ಣನವರಿಗೆ ಸನ್ಮಾನ ಮಾಡೋದ್ರ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರೆ ಅವ್ರ ತಂದೆಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಇದೇ ರೀತಿಯ ಸಾಮಾಜಿಕ ಕಾರ್ಯಗಳು ಹೀಗೆ ಮುಂದುವರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ. ನಮಸ್ಕಾರ.
ಕನ್ನಡ ಸೇನೆ ಮಂಜುನಾಥ್ ಜಿಲ್ಲಾಧ್ಯಕ್ಷರು ಮಾತನಾಡಿ, ತಮ್ಮ ತಂದೆಯವರು ವಿಧಿವಶರಾಗಿ ಐದು ವರ್ಷವಾಯಿತು. ಆದರೆ ತಂದೆ ತಾಯಿ ಋಣ ತೀರಿಸೋದಕ್ಕೆ ನಾವು ಅವರ ಹೆಸರಿನಲ್ಲಿ ಜೀವಂತವಾಗಿ ಇಡಬೇಕು ಅನ್ನೋದಾದರೆ ಅವರು ವಿಧಿವಶವಾದ ದಿನದಂದು ಅವರ ಹೆಸರಿನಲ್ಲಿ ಐದು ವರ್ಷಗಳಿಂದ ನಾನು ಊಟವನ್ನು ವಿತರಿಸಿಕೊಂಡು ಬಂದಿದ್ದೇನೆ. ಜೊತೆಗೆ ಅವರ ಹೆಸರಿನಲ್ಲಿ ಚಿಕ್ಕಣ್ಣ ಸಮಾಜ ಸೇವಾ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಈ ವರ್ಷ ನಮ್ಮ ಕುಟುಂಬದ ತೀರ್ಮಾನದಂತೆ ಮೂವತ್ತು ವರ್ಷಗಳಿಂದ ರೈತ ಹೋರಾಟವನ್ನು ಮಾಡಿಕೊಂಡು ಬಂದಿರುವ ಚಿಕ್ಕಣ್ಣ ಸಮಾಜ ಸೇವಾ ರತ್ನ ಪ್ರಶಸ್ತಿ ಪ್ರದಾನ ಮಾಡಿರುವುದು ಹೆಮ್ಮೆಯ ವಿಷಯ ನನಗೆ ಅಂತ ತಿಳಿಸಿದರು.
ಅವರಾದ ಚಿಕ್ಕಣ್ಣವರ ಐದನೇ ವರ್ಷದ ಪುಣ್ಯಸ್ಮರಣೆ. ಪ್ರತಿ ವರ್ಷ ನಾವು ಮಮತೆಯ ಮಡಿಲು ನೇತೃತ್ವದಲ್ಲಿ ಬರುವಂತ ಮಂಡ್ಯ ಜಿಲ್ಲೆ ನಮ್ಮ ಕುಟುಂಬದ ಸದಸ್ಯರುಗಳಿಗೆ ಊಟ ವಿತರಣೆ ಮಾಡುವ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಿದ್ದೀವಿ. ಹಿಂದಿನ ವರ್ಷದಿಂದ ನಮ್ಮ ತಂದೆಯ ಹೆಸರಿನಲ್ಲಿ ಒಂದು ಸಮಾಜ ಸೇವಾ ರತ್ನ ಪ್ರಶಸ್ತಿ ಕೂಡ ನಾವು ಕೊಡ್ತಾ ಬಂದಿದ್ದೀವಿ.
ಇದೇ ಸಂದರ್ಭದಲ್ಲಿ ರೈತ ಹೋರಾಟಗಾರ ಶಿವಳ್ಳಿ ಚಂದ್ರಶೇಖರ್ ಅವರಿಗೆ ಹಿಟ್ಟನಹಳ್ಳಿ ಕೊಪ್ಪಲು ಚಿಕ್ಕಣ್ಣ ಸಮಾಜ ಸೇವಾ ರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಸಮಾರಂಭದಲ್ಲಿ ಚಿಕ್ಕಣ್ಣನವರ ಧರ್ಮಪತ್ನಿ ಜಯಮ್ಮ, ರೈತ ಸಂಘದ ಜಿಲ್ಲಾಧ್ಯಕ್ಷ ಇಂಡುವಾಳು ಚಂದ್ರಶೇಖರ್, ರೈತ ಮುಖಂಡರಾದ ಮಹೇಂದ್ರ, ಸಂಸ್ಥೆಯ ಅಧ್ಯಕ್ಷರಾದ ರೋಹಿತ್, ರಕ್ಷಿತ್, ಕನ್ನಡ ಸೇನೆಯ ಮಹಾಂತಪ್ಪ, ಬೆಟ್ಟಳ್ಳಿ ಮಂಜುನಾಥ್, ನಗರಸಭಾ ಸದಸ್ಯರಾದ ಸೌಭಾಗ್ಯ, ಸಹೋದರ ವೀರಣ್ಣ, ಆಶಾ, ಗಿರೀಶ್, ವಿನಯ್, ಪ್ರಜ್ವಲ್, ರೋಹಿತ್, ಕಾಂಗ್ರೆಸ್ ವಿದ್ಯಾರ್ಥಿ ಪರಿಷತ್ತಿನ ಅಧ್ಯಕ್ಷ ಮಂಜು ಕುಮಾರ್ ಹಾಜರಿದ್ದರು.